ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಇಷ್ಟು ಕಾಲ ಸೌಜನ್ಯ ಪ್ರಕರಣದಲ್ಲಿ ಕೋರ್ಟ್ ನೀಡಿದ ತೀರ್ಪಿನಲ್ಲಿ ಹೇಳಿದ ಅಕ್ವಿಟಲ್ ಕಮಿಟಿಯ ರಚನೆ ಬಗ್ಗೆ ಮಾತ್ರವೇ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಟಿ ಜಯಂತ್ ಸೇರಿದಂತೆ ಸೌಜನ್ಯ ಪರ ನ್ಯಾಯಯುತ ಹೋರಾಟ ಮಾಡ್ತಿರೋ ಎಲ್ಲರೂ ಧ್ವನಿ ಎತ್ತುತ್ತಿದ್ರು. ಆದ್ರೆ ಆ ಅಕ್ವಿಟಲ್ ಕಮಿಟಿಯನ್ನ ಸದ್ದಿಲ್ಲದೆ ರಚನೆ ಮಾಡಿ ನಾಲ್ಕೇ ದಿನದಲ್ಲಿ ಒಂದು ರಿಪೋರ್ಟ್ ನೀಡಿ ರಾಜ್ಯ ಸರ್ಕಾರ ಸೈಲೆಂಟ್ ಆಗಿ ಬಿಟ್ಟಿತ್ತು. ಆದ್ರೆ ಆ ಅಕ್ವಿಟಲ್ ಕಮಿಟಿ ವರದಿ ಬಹಿರಂಗವಾಗಿದ್ದು ಕೂಡ ಬಾಲಕೃಷ್ಣ ಎನ್ನುವವರು ಮಾಹಿತಿ ಹಕ್ಕಿನಡಿ ಅರ್ಜಿ ಸಲ್ಲಿಸಿದ ನಂತರ ಆ ಅಕ್ವಿಟಲ್ ಕಮಿಟಿ ವರದಿಯಲ್ಲಿ ಏನಿದೆ ಅಂತ ಈಗಾಗಲೇ ಹೇಳಿದ್ದೇವೆ. ಆದ್ರೀಗ ಸೌಜನ್ಯ ಪ್ರಕರಣದಲ್ಲಿ ಮತ್ತಷ್ಟು ಮಹತ್ವದ ದಾಖಲೆಗಳು ಬಹಿರಂಗವಾಗಿದೆ. ಬಹಿರಂಗವಾಗಿರುವ ದಾಖಲೆಗಳಲ್ಲಿರೋ ಗಂಭೀರ ಅಂಶಗಳೇನು, ಆ ಮಹತ್ವದ ದಾಖಲೆಗಳನ್ನ ಬಹಿರಂಗ ಮಾಡಿದ್ಯಾರು ಎನ್ನುವ ಕಂಪ್ಲೀಟ್ ವಿವರವನ್ನ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ ಫೇಸ್ಬುಕ್ನಲ್ಲಿ ANVESHANE ಪೇಜ್ನ ಲೈಕ್ ಅಂಡ್ ಫಾಲೋ ಕೂಡ ಮಾಡಿ. ಸ್ನೇಹಿತರೆ, ಸೌಜನ್ಯ ಪ್ರಕರಣದಲ್ಲಿ ಕೆಲವು ಮಹತ್ವದ ದಾಖಲೆಗಳು ಸದ್ಯ ಬಹಿರಂಗವಾಗಿದೆ. ಆ ದಾಖಲೆಗಳನ್ನ ಬಹಿರಂಗ ಮಾಡಿರೋದು ಬೇರೆ ಯಾರೂ ಅಲ್ಲ, ಇನ್ವೆಸ್ಟಿಗೇಷನ್ ಜರ್ನಲಿಸಂನಲ್ಲಿ ಹೊಸ ಮೈಲುಗಲ್ಲು ಸೃಷ್ಟಿಸಿರೋ the file ಸುದ್ದಿ ಸಂಸ್ಥೆಯ ಮಹಂತೇಶ್ ಅವರು. ಅಷ್ಟಕ್ಕೂ the file ಸಂಸ್ಥೆ ಬಹಿರಂಗಪಡಿಸಿರುವ ಆ ಮಹತ್ವದ ದಾಖಲೆಗಳಲ್ಲಿ ಅಂತಹದ್ದೇನಿದೆ ಅಂತ ಒಂದೊಂದಾಗಿ ನೋಡೋಣ ಬನ್ನಿ. ಸೌಜನ್ಯ ಪ್ರಕರಣವನ್ನ ಮರು ತನಿಖೆ ನಡೆಸುವ ಸಂಬಂಧ ಒಳಾಡಳಿತ ಇಲಾಖೆಯು ಕೈಗೊಂಡಿರುವ ನಿರ್ಣಯದ ಕುರಿತು the file ಸಂಸ್ಥೆ ಮಾಹಿತಿ ಹಕ್ಕಿನಡಿ ಕೆಲವು ದಾಖಲೆಗಳನ್ನು ಒದಗಿಸುವಂತೆ ಅರ್ಜಿ ಸಲ್ಲಿಸಿತು. ಆ ಅರ್ಜಿಗೆ ಸಂಬಂಧಿಸಿ ಸುಮಾರು 325 ಪುಟಗಳಲ್ಲಿ ಸಿಬಿಐ ಸಂಸ್ಥೆಯು ಪ್ರಸ್ತಾಪಿಸಿರುವ ಟಿಪ್ಪಣಿಯ ದಾಖಲೆಗಳು ಸದ್ಯ the file ಸಂಸ್ಥೆಗೆ ಲಭ್ಯವಾಗಿದೆ. ಹೀಗೆ ಲಭ್ಯವಾಗಿರುವ ದಾಖಲೆಗಳಲ್ಲಿ ಸಿಬಿಐ ನೀಡಿದ್ದ ಪ್ರಮುಖ ಪತ್ರವನ್ನೇ ಸರ್ಕಾರ ಮುಚ್ಚಿಟ್ಟಿದೆಯಾ ಎನ್ನುವ ಪ್ರಶ್ನೆ ಮೂಡಿದೆ. ಇಷ್ಟಕ್ಕೂ ಆ ಮಹತ್ವದ ಪತ್ರ ಯಾವುದು ಅಂತ ನೋಡಿದ್ರೆ, ಸೌಜನ್ಯ ಪ್ರಕರಣದಲ್ಲಿ ಸಿಬಿಐ 2017ರಲ್ಲಿ ಸರ್ಕಾರಕ್ಕೆ ಒಂದು ಶಿಫಾರಸ್ಸು ಮಾಡಿತ್ತು. ಅದೇನಪ್ಪಾ ಅಂದ್ರೆ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿ ಡಾಕ್ಟರ್ ಆದಮ್ ಉಸ್ಮಾನ್ ಮತ್ತು ಡಾಕ್ಟರ್ ಎನ್ ರಶ್ಮಿ ಅವರ ವಿರುದ್ಧ ಕಠಿಣ ದಂಡನೆ ವಿಧಿಸಬೇಕು ಎಂದು ಸಿಬಿಐ ಶಿಫಾರಸ್ಸು ಮಾಡಿತ್ತು. ಆದ್ರೆ ಆ ಶಿಫಾರಸ್ಸಿಗೆ ಸಂಬಂಧಿಸಿದ ಪತ್ರವನ್ನೇ ಸರ್ಕಾರ the file ಸಂಸ್ಥೆ ಕೇಳಿದ ಮಾಹಿತಿಯಲ್ಲಿ ನೀಡಿಲ್ಲ.
ಕೇವಲ ಅಷ್ಟು ಮಾತ್ರವಲ್ಲ, ಇಲ್ಲಿ ಮತ್ತೊಂದು ಗಂಭೀರ ವಿಚಾರ ಕೂಡ ಇದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಒಳಾಡಳಿತ ಉಪಕಾರ್ಯದರ್ಶಿ ಅರ್ಚನಾ MS ಅವರು ಸರ್ಕಾರದ ಒಳಾಡಳಿತ ಕಾರ್ಯದರ್ಶಿಯಾದಂತಹ ಶ್ರೀಮತಿ ಮನೋರಮಾ ಅವರಿಗೆ ಒಂದು ಪತ್ರ ಕೂಡ ಬರೆದಿದ್ರು. ಅದೇನಪ್ಪಾ ಅಂದ್ರೆ, ಸಿಬಿಐ ಸಂಸ್ಥೆ ಡಾಕ್ಟರ್ ಆದಮ್ ಉಸ್ಮಾನ್ ಹಾಗೂ ಡಾಕ್ಟರ್ ಎನ್ ರಶ್ಮಿ ವಿರುದ್ಧ ಕಠಿಣ ದಂಡನೆ ವಿಧಿಸಲು ಪ್ರಸ್ತಾಪಿಸಿದೆ. ಆದರೆ ಸಿಬಿಐ ಸಂಸ್ಥೆಯು ಸಲ್ಲಿಸಿರುವ ಮೂಲ ತನಿಖಾ ವರದಿಯನ್ನ ಒದಗಿಸಿರುವುದಿಲ್ಲ. ಇದರಿಂದಾಗಿ ಸಿಬಿಐ ಸಂಸ್ಥೆಯ ಶಿಫಾರಸ್ಸಿನನ್ವಯ ಕ್ರಮ ವಹಿಸಲು ವಿಳಂಬವಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಬಿಐ ಸಂಸ್ಥೆಯು ಸಲ್ಲಿಸಿರುವ ತನಿಖಾ ವರದಿ ಹಾಗೂ ಎಫ್ಎಸ್ಎಲ್ ರಿಪೋರ್ಟ್ ಅನ್ನ ಇದೇ ದಿನವೇ ಒದಗಿಸುವಂತೆ ಕೋರಿ 2023ರ ಅಕ್ಟೋಬರ್ 26ರಂದು ಪತ್ರ ಬರೆದಿದ್ರು. ಇನ್ನು ಈ ಪತ್ರಕ್ಕೆ ಸಂಬಂಧಿಸಿ ಮನೋರಮಾ ಅವರು ಪ್ರಧಾನ ಕಾರ್ಯದರ್ಶಿಗಳಾದಂತಹ ಕೆಎಸ್ ಶರತ್ ಚಂದ್ರರವರ ಗಮನಕ್ಕೂ ತಂದಿದ್ರು. ಆಗ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶರತ್ ಚಂದ್ರರವರು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿ ಸಿಬಿಐ ವರದಿ ಹಾಗೂ ಎಫ್ಎಸ್ಎಲ್ ಪ್ರತಿಯನ್ನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ನೀಡಲು ಅನುಮೋದನೆ ಕೂಡ 2023ರ ಅಕ್ಟೋಬರ್ 30ರಂದು ನೀಡಿದ್ರು. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿ ಒಳಾಡಳಿತ ಇಲಾಖೆಯಲ್ಲಿ ಇಷ್ಟೆಲ್ಲಾ ಪತ್ರ ವ್ಯವಹಾರ ಆಗುತ್ತಿದ್ದಂತೆಯೇ ಅಧಿಕಾರಿಗಳು ಗೃಹ ಮಂತ್ರಿಗಳ ಜೊತೆ ಕೂಡ ಚರ್ಚೆ ಮಾಡಿದ್ರು ಎನ್ನುವ ಸಂಗತಿಯನ್ನ the file ವರದಿ ಮಾಡಿದೆ. ಸ್ನೇಹಿತರೆ, 2017ರಲ್ಲೇ ಡಾಕ್ಟರ್ ಆದಮ್ ಉಸ್ಮಾನ್ ಹಾಗೂ ಡಾಕ್ಟರ್ ಎನ್ ರಶ್ಮಿ ಅವರಿಗೆ ಕಠಿಣ ದಂಡನೆ ವಿಧಿಸಬೇಕು ಅಂತ ಸಿಬಿಐ ಶಿಫಾರಸ್ಸು ಮಾಡಿದೆ. ಆದ್ರೆ ಸೀಕ್ರೆಟ್ ಆಗಿ ಮಾಡಿ ಮುಗಿಸಿರೋ ಅಕ್ವಿಟಲ್ ಕಮಿಟಿ ವರದಿಯಲ್ಲಿ ಸಿಬಿಐ ಹೇಳಿದ್ರೆ ಮುಂದಿನ ಕ್ರಮ ತೆಗೆದುಕೊಳ್ತೀವಿ ಅಂತ ಉಲ್ಲೇಖಿಸಲಾಗಿದೆ. ಇದೆಲ್ಲ ನೋಡ್ತಿದ್ರೆ ಸರ್ಕಾರನೇ ಸೌಜನ್ಯ ಪ್ರಕರಣದಲ್ಲಿ ಎಲ್ಲೋ ಕಳ್ಳಾಟ ಆಡ್ತಿದ್ಯಾ ಎನ್ನುವ ಸಂಶಯ ಮೂಡೋದು ಸುಳ್ಳಲ್ಲ. ಅಷ್ಟೇ ಅಲ್ಲ, the file ಸಂಸ್ಥೆ ಬಹಿರಂಗಪಡಿಸಿರುವ ವರದಿಯಲ್ಲೂ ಸರ್ಕಾರವೇಕೆ ಸಿಬಿಐ ಪತ್ರವನ್ನ ಮುಚ್ಚಿಟ್ಟಿದೆ ಎನ್ನುವ ಪ್ರಶ್ನೆ ಎದ್ದಿದೆ. ಇದರ ಜೊತೆಗೆ ಮತ್ತೊಂದು ಮಹತ್ವದ ವಿಚಾರವೇನೆಂದ್ರೆ, ಸೌಜನ್ಯ ಕೊಲೆ ಪ್ರಕರಣವನ್ನ ಕೊನೆಯದಾಗಿ ತನಿಖೆ ಮಾಡಿದ್ದು ಸಿಬಿಐ ಸಂಸ್ಥೆ. ಹಾಗಾಗಿ ಮರು ತನಿಖೆಯ ಅಭಿಪ್ರಾಯವನ್ನ ಸಿಬಿಐನಿಂದಲೇ ಪಡೆಯಬೇಕು ಎಂದು ಪೊಲೀಸ್ ಮಹಾನಿರ್ದೇಶಕರಾಗಿದ್ದಂತಹ ಡಾಕ್ಟರ್ MA Salim ಅವರು ರಾಜ್ಯ ಡಿಜಿಐಜಿಪಿ ಅವರಿಗೆ 2 ವರ್ಷಗಳ ಹಿಂದೆಯೇ ತಮ್ಮ ಅಭಿಪ್ರಾಯ ವರದಿ ಸಲ್ಲಿಸಿದ ದಾಖಲೆಯನ್ನ the file ಸಂಸ್ಥೆ ಬಹಿರಂಗಪಡಿಸಿದೆ. ಒಟ್ನಲ್ಲಿ the file ಸಂಸ್ಥೆಯು RTIನಲ್ಲಿ ಪಡೆದಿರುವ ದಾಖಲೆಗಳಲ್ಲಿ ಸರ್ಕಾರ ಯಾವ ರೀತಿ ಸೌಜನ್ಯ ಪ್ರಕರಣದಲ್ಲಿ ವರ್ತಿಸುತ್ತಿದೆ ಎನ್ನುವ ಅಂಶ ಸ್ಪಷ್ಟವಾಗಿ ಬಹಿರಂಗವಾಗಿದೆ. ಅಷ್ಟೇ ಅಲ್ಲ, the file ಸಂಸ್ಥೆ ಬಹಿರಂಗಪಡಿಸಿರೋ ದಾಖಲೆಗಳಿಂದ ಸೌಜನ್ಯ ಪರ ನ್ಯಾಯಯುತ ಹೋರಾಟಕ್ಕೆ ಮತ್ತಷ್ಟು ಶಕ್ತಿ ತುಂಬಿದಂತಾಗಿರುವುದು ಸತ್ಯ. ಈ ನಿಟ್ಟಿನಲ್ಲಿ ನಿಜಕ್ಕೂ the file ಸಂಸ್ಥೆ ಮಾಡಿರುವ ಈ ತನಿಖಾ ವರದಿ ನಿಜಕ್ಕೂ ಶ್ಲಾಘನೀಯ ಅಂತಾನೆ ಹೇಳಬಹುದು. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.